Hi everyone, welcome back to the channel Nandana Creations. Friends, ಇವತ್ತೊಂದು ಕ್ರೋಶ ಡಿಸೈನ್ ತೋರಿಸ್ತಾ ಇದ್ದೀನಿ. ಪ್ಯಾಚಸ್ ಟೈಪ್ ಮಾಡ್ಕೊಂಡು ಸ್ಟಿಚ್ ಮಾಡೋದು ವಿತೌಟ್ ಕುಚ್ಚು ಡಿಸೈನ್ ಇದು. ಸೊ ಕಲರ್ ಕಾಂಬಿನೇಷನ್ ನೋಡಿ, ಗ್ರೀನ್, ಪಿಂಕ್ ಮತ್ತು orange, peachish orange type colour combination ಇದೆ. ಸೊ ಸಿಂಗಲ್ ಕಲರ್ ಪ್ಯಾಚಸ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಡಬಲ್ ಕಲರ್ ಕೂಡ ಮಾಡ್ಕೋಬೋದು. 10 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ರಿಂಗ್ ಬಿಡ್ಸ್ ಬೇಕಾಗತ್ತೆ ಇದಕ್ಕೆ. ಆ್ಯಸ್ ಯೂಶುವಲ್ ಆರೆಳೆ ದಾರ ತೊಗೊಂಡು ಗಂಟು ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಗಂಟು ನೆಸಸರಿ ಇಲ್ಲ, ಒಂದು ಸ್ವಲ್ಪ ಗ್ರಿಪ್ಪಲ್ಲಿರಲಿ ಥ್ರೆಡ್ಸ್ ಅಂತ ಗಂಟು ಹಾಕಿದ್ದೀನಿ. ಸೊ ಫಸ್ಟು not ಮಾಡಿದ್ದೀನಲ್ಲ, ರಿಂಗ್ ಒಳಗಡೆ ದಾರಾನ ಪಾಸ್ ಮಾಡ್ಕೊಳ್ಳೋಣ. ಪಾಸ್ ಮಾಡಿಕೊಂಡು ಸೊ ಈ ರೀತಿ ಒಂದು ನಾಟ್ ಹಾಕ್ಕೊಳ್ಳೋಣ. ಸೊ ಈ ರೀತಿ ಒಂದು ನಾರ್ಮಲ್ ಒಂದು ನಾಟ್ ಹಾಕ್ಕೋತೀನಿ, ಇನ್ನೂ ಒಂದು ನಾಟ್ ಹಾಕ್ಕೋತೀನಿ. ಸೊ ಎರಡು ಗಂಟುಗಳನ್ನ ಹಾಕ್ಕೊಳ್ಳೋಣ. ಈ ರೀತಿ ಎರಡು ಗಂಟು ಹಾಕ್ಕೊಂಡು ರಿಂಗ್ಗೆ ಸೊ ನಾರ್ಮಲಾಗಿ ಕ್ರೋಶ ಇದು ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಬಿಟ್ಟು ಈ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಗ್ರಿಪ್ ಮಾಡ್ಕೋಬೇಕು. ಗ್ರಿಪ್ ಮಾಡಿ ಸ್ವಲ್ಪ ಮೇಲೆ ಕೆಳೀರಿ, ರಿಂಗ್ನ ಒಂದು ಎರಡು ಬೆರಳಲ್ಲಿ ಗ್ರಿಪ್ ಮಾಡಿ ನೋಡಿ, ಅಲ್ಲಿ ಹೋಲ್ ಗ್ಯಾಪ್ ಕಾಣಬೇಕು ನಮಗೆ. ನಾಟ್ ಮಾಡ್ಕೊಂಡಿರ್ತೀವಲ್ಲ ರಿಂಗ್ಗೆ, ಅದಕ್ಕೆ ಅದನ್ನು ಹೋಲ್ ಗ್ಯಾಪ್ ಒಳಗಡೆ ನಾನು ನೀಡಲ್ನ ಪಾಸ್ ಮಾಡ್ಕೋತೀನಿ. ಪಾಸ್ ಮಾಡಿಕೊಂಡು ನಮಗೆ ಎಕ್ಸ್ಟ್ರಾ ಥ್ರೆಡ್ನ ಹಾಗೆ ಬಿಡಬೇಕು. ಮಿಕ್ಕಿದ ಥ್ರೆಡ್ನ ನಾವು ಈ ಥರ ನೀಡಲಿಂದ ತೊಗೊಂಡು ಬರ್ತೀನಿ. ಒಂದು ಲೂಪ್ ಕ್ರಿಯೇಟ್ ಆಗುತ್ತೆ. ಸೊ ಆ ಲೂಪು ನೋಡಿ ಈ ಥರ ಈಸಿಯಾಗಿರಬೇಕು ಲೂಪು. ಎಕ್ಸ್ಟ್ರಾ ಥ್ರೆಡ್ಡು ಲೆಫ್ಟ್ ಸೈಡಿಗೆ ನಾನು ಇಟ್ಕೊಳ್ತೀನಿ ರಿಂಗ್ ಜೊತೆಗೆ. ಮತ್ತು ನೀಡಲ್ ಮೇಲೆ ದಾರ ಒನ್ ಟೈಮ್ ಸುತ್ಕೊಳ್ಳೋಣ ಫ್ರೆಂಡ್ಸ್. ಈ ರಿಂಗ್ ಒಳಗಡೆ ಅಂದರೆ ಎಕ್ಸ್ಟ್ರಾ ಥ್ರೆಡ್ನು ಸೇರಿಸಿ ರಿಂಗನ್ನು ಸೇರಿಸಿ ನಾನು ನೀಡಲ್ನ ಹಾಕಿ ಅಲ್ಲಿಂದ ದಾರನ ತೊಗೊಂಡ್ಬರ್ತೀನಿ. ಸೆಂಟ್ರಲ್ಲಿ ಬೀಡು ಮತ್ತು ರಿಂಗ್ ಬೀಡು ಮತ್ತು ಎಕ್ಸ್ಟ್ರಾ ಥ್ರೆಡ್ ಇರುತ್ತೆ. ಇವಾಗ ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಮೂರು ದಾರನು ಸೇರಿ ಒಂದು ಮಾಡ್ಕೋತೀನಿ. ಮೂರು ದಾರನು ಸೇರಿ ಒಂದನ್ನು ಮಾಡ್ಕೋತೀನಿ. ಹಾಫ್ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ದಾರ ಸುತ್ಕೋಬೇಕು. ರಿಂಗ್ ಬೀಡ್ ಒಳಗಡೆ ಹೋಗಿ ದಾರಾನ ತೊಗೊಂಡು ಬಂದು ಮೂರು ದಾರ ಇರುತ್ತೆ ಅಲ್ವ, ಇವಾಗ ಮೂರು ದಾರನು ಸೇರಿ ಒಂದು ಮಾಡ್ಕೋತೀನಿ. ಸೊ ಈ ರೀತಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಸೇಮ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಮೂರು ದಾರ ಸೇರಿ ಒಂದು ಮಾಡ್ಕೋತೀನಿ. ಈ ರೀತಿ ಮೂರು ಸತಿ ಅಥವಾ ಒಂದು 5 ಟೈಮ್ಸ್ ಅಷ್ಟು ಮಾಡಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನು ಕಟ್ ಮಾಡಿಬಿಡೋಣ. ಸೊ ಲಾಸ್ಟಲ್ಲಿ ಗಮ್ ಏನಕ್ಕೆ ಹಾಕು ಸ್ಟಿಕ್ ಹಾಗೆ ಬಿಟ್ಟರೆ ಫ್ರೆಂಡ್ಸ್, ಗಮ್ ಸ್ಟಿಕ್ ಮಾಡಿಬಿಟ್ಟು ನೀವು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಬೋದು. ಇಲ್ಲಾಂದರೆ ಮಾಡೋ ಗಂಟ ಅದು ಸ್ವಲ್ಪ ನಮಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತಲ್ವ, ಅದಕ್ಕೆ ಈ ಥರ ಎಕ್ಸ್ಟ್ರಾ ಒಂದೆರಡು ಮೂರು ಸಿಂಗಲ್ ಕ್ರೋಶೆ ಮಾಡ್ತಾ ಹಾಫ್ ಡಬಲ್ ಕ್ರೋಶೆ ಆದ ತಕ್ಷಣ ಕಟ್ ಮಾಡಿ ತೆಗೆದಾಕ್ಬಿಡ್ಬೇಕು. ಸೊ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಇವಾಗ ಹಾಫ್ ಡಬಲ್ ಕ್ರೋಶೆನ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರನ ತಂದು ಮೂರು ದಾರ ಸೇರಿ ಒಂದು ಮಾಡ್ಕೋಬೇಕು. ಈವನ್ ಸಿಂಗಲ್ ಕ್ರೋಶೆ ಕೂಡ ನೀವು ಮಾಡ್ಕೋಬೋದು. ಒಂದು ಸ್ವಲ್ಪ ತಿಕ್ಕಾಗಿ ಕಾಣಿಸ್ಲಿ ಥ್ರೆಡ್ ಅಂದ್ಬಿಟ್ಟು ನಾನು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ.
ಸೊ ರಿಂಗ್ ಫುಲ್ ಕವರ್ ಆಗೋ ಥರ ನಾವು ಕಂಪ್ಲೀಟ್ ಮಾಡಬೇಕು ಫ್ರೆಂಡ್ಸ್. ಕೌಂಟಿಂಗ್ಸ್ ಬೇಕಂದರೆ ನಿಮಗೆ 20 to 21 around ಅಷ್ಟು ಬರುತ್ತೆ. ಸೊ ಕೌಂಟಿಂಗ್ಸ್ ಮಾಡಬೇಕಂದ್ರೆ ನಾವು ಹಾಗೆ ಹಾಕ್ತೀವಿ ಅಂದ್ರೂ ನೀವು ತುಂಬ ಪ್ರಾಕ್ಟೀಸ್ ಇರೋರು ಹಾಗೆ ಹಾಕ್ಕೊಂಡೋದ್ರು ನಿಮ್ಮ ಅಷ್ಟೇ ಕವರ್ ಆಗುತ್ತೆ, ಒಂದು 19, 20, 21 ಅರೌಂಡ್ ಕವರ್ ಆಗುತ್ತೆ. ಸೊ ಈ ರೀತಿ ಕೌಂಟ್ ಮಾಡಿಕೊಂಡ್ರೆ ಒಂದು 20, 21 ಅಷ್ಟು ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಲಾಸ್ಟಲ್ಲಿ ನೋಡಿ ಅಟ್ಯಾಚ್ ಮಾಡಬೇಕಲ್ಲ, ಫಸ್ಟ್ ಸಿಂಗಲ್ ಕ್ರೋಶೆ ಒಳಗಡೆ ನೀಡಲ್ನ ಹಾಕಿ ದಾರನ ತರ್ತೀನಿ. ಅದೇ ಥ್ರೆಡ್ನ ನೀಡಲ್ ಮೇಲೆ ಆಲ್ರೆಡಿ ಥ್ರೆಡ್ ಇರುತ್ತಲ್ಲ ಅದರೊಳಗಡೆನೂ ಪಾಸ್ ಮಾಡ್ಕೋತೀನಿ. ಆ ಸ್ಪ್ಲಿಟ್ ಸ್ಟಿಚ್ ಆಗುತ್ತೆ. ಸೊ ಈ ಥರ ನಾವು ಮಾಡ್ಕೋಬೇಕು, ಜಾಯಿನ್ ಮಾಡ್ಕೊಳ್ಳೋದು. ಜಾಯಿನ್ ಮಾಡ್ಕೊಂಡ್ಬಿಟ್ಟು ಫ್ರೆಂಡ್ಸ್ ನೋಡಿ ಈ ಥರ 2 ಚೈನ್ ಎಕ್ಸ್ಟ್ರಾ ಹಾಕೋತೀನಿ. ಜಾಯಿನ್ ಮಾಡ್ಕೊಂಡಿದ್ದ ತಕ್ಷಣ 2 ಚೈನ್ ಎಕ್ಸ್ಟ್ರಾ ಹಾಕೋತೀನಿ. ಸೊ ಈ ಫ್ರಂಟ್ ಸೈಡಲ್ಲಿ ವರ್ಕ್ ಮಾಡಿದ್ವಿ ಅಲ್ವಾ, ಇವಾಗ ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೋತೀನಿ. ಸೊ ಫ್ರಂಟ್ ಸೈಡಿಂದ ನಾವು ಹಾಫ್ ಡಬಲ್ ಕ್ರೋಶೆ ಫುಲ್ ಹಾಕೊಬಂದ್ವಿ ಅಲ್ವಾ, ಸೊ ಅದಕ್ಕೆ 2 ಚೈನ್ ಮಾಡಿಕೊಂಡು ಬ್ಯಾಕ್ ಸೈಡ್ ಟರ್ನ್ ಮಾಡಿ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು ಫ್ರೆಂಡ್ಸ್. ನಾವು ಎಲ್ಲಿ ಸ್ಟಾರ್ಟ್ ಮಾಡಿರ್ತೀವೋ ಅಂದರೆ 2 ಚೈನ್ ಎಲ್ಲಿರುತ್ತೋ ಅದ್ರ ಪಕ್ಕದಲ್ಲಿರೋ ಹೋಲ್ ಗ್ಯಾಪ್ಸ್ ನೀಟಾಗಿ ಗೊತ್ತಾಗುತ್ತೆ ನಿಮಗೆ. ಹಾಫ್ ಡಬಲ್ ಕ್ರೋಶೆ ಬ್ಯಾಕ್ ಸೈಡಲ್ಲಿರೋ ಹೋಲ್ ಗ್ಯಾಪ್ಸು ಫಸ್ಟ್ ಒನ್ಗೆ ನಾನು ನೀಡಲ್ ಹಾಕಿ ದಾರನ ತರ್ತೀನಿ. ಇಲ್ಲೂ ಕೂಡ 3 ದಾರ ಇರುತ್ತೆ. ಫಸ್ಟ್ 2 ದಾರನ 1 ಮಾಡ್ಕೊಳ್ಳೋಣ, ಮತ್ತು 2 ದಾರ ಮಿಗುತ್ತೆ ನೀಡಲ್ ಮೇಲೆ, ಆ 2 ದಾರನ 1 ಮಾಡ್ಕೊಳ್ಳೋಣ. 1 ಡಬಲ್ ಕ್ರೋಶೆ ಆಯಿತು. ಸೊ 2 ಚೈನ್ಸ್ ಮಾಡಿದ್ದೀನಿ, 1 ಡಬಲ್ ಕ್ರೋಶೆ ಮಾಡಿದ್ದೀನಿ. ಡಬಲ್ ಕ್ರೋಶೆ ಆಗಿದ ತಕ್ಷಣ 1 ಚೈನ್, ಇವಾಗ 3 ಚೈನ್ಗಳನ್ನ ಹಾಕೊಳ್ಳೋಣ. 2 ಚೈನ್ ಆದ ತಕ್ಷಣ 1 ಡಬಲ್ ಕ್ರೋಶೆ, 1 ಡಬಲ್ ಕ್ರೋಶೆ ಆದ ತಕ್ಷಣ 3 chains, 1 chain, 2 chain and 3 chain. 3 ಚೈನ್ಗಳನ್ನ ಮಾಡಿಕೊಂಡು ಈ ಡಬಲ್ ಕ್ರೋಶೆನೂ ಮತ್ತು ಕಂಬ ಇದೆ ಅಲ್ವಾ, ಸಾರಿ 2 ಚೈನ್ ಮತ್ತು 1 ಡಬಲ್ ಕ್ರೋಶೆ ಇದೆ ಅಲ್ವಾ, ಅದ್ರ ಸೆಂಟರಲ್ಲಿ ನಾನು ನೀಡಲ್ನ ಹಾಕ್ತೀನಿ. ಅದ್ರ ಸೆಂಟರಲ್ಲಿ ನೀಡಲ್ನ ಹಾಕಿ ದಾರನ ತಂದು ಈ 2 ದಾರ ಸೇರಿ ಒಂದು ಮಾಡ್ಕೋತೀನಿ. ಒಂದು ಪೀಕೋ ಆಗುತ್ತೆ ಫ್ರೆಂಡ್ಸ್, ಒಂದು ಪಿಕಾಟ್ ಆಗುತ್ತೆ. ಸೊ ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಪಕ್ಕದಲ್ಲಿರೋ ಹೋಲ್ ಗ್ಯಾಪ್ ನೋಡಿ, ನಿಮಗೆ ನೀಟಾಗಿ ಹೋಲ್ಸ್ ಕಾಣಿಸ್ತಾ ಇದೆ ಅಲ್ವಾ, ಹಾಫ್ ಡಬಲ್ ಕ್ರೋಶೆ ಬ್ಯಾಕ್ ಸೈಡ್ದಿದು. ಆ ಸೆಕೆಂಡ್ ಒನ್ ಹೋಲ್ ಗ್ಯಾಪ್ಗೆ ನಾನು ನೀಡಲ್ ಹಾಕ್ತೀನಿ. ದಾರನ ತಂದು 3 ದಾರ ಇರುತ್ತಲ್ಲ, ಫಸ್ಟ್ 2 ದಾರ ಒಂದು ಮಾಡ್ಕೋತೀನಿ, ಮತ್ತು 2 ದಾರ ಒಂದು ಮಾಡ್ಕೋತೀನಿ. ಸೊ ಆ ಥರ ಒಂದು ಡಬಲ್ ಕ್ರೋಶೆ ಆಯಿತು. ಮತ್ತು 3 ಚೈನ್ಸ್, ಡಬಲ್ ಕ್ರೋಶೆ ಆಗಿದ ತಕ್ಷಣ 3 ಚೈನ್ಸ್ ಮಾಡಿ ಆ ಕಂಬ ಏನಿದೆ ಕಂಬದ ಕೆಳಗಡೆ ಗ್ಯಾಪ್ ಇರುತ್ತಲ್ಲ ಅಲ್ಲಿ ನೀಡಲ್ನ ಹಾಕಿ ದಾರಾನ ತೊಗೊಂಡು ಬಂದು ಈ 2 ದಾರ ಸೇರಿ ಒಂದು ಮಾಡ್ಕೋತೀನಿ. 2 ದಾರ ಸೇರಿ ಒಂದು ಮಾಡ್ಕೋತೀನಿ. ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ನೆಕ್ಸ್ಟು ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ದಾರನ ತಂದು ಒಂದು ಡಬಲ್ ಕ್ರೋಶೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಆಲ್ಮೋಸ್ಟ್ ಲೆಂತ್ ಶಾರ್ಟ್ ಆಗಿರಲಿ ಕಂಬ, ಯಾಕಂದರೆ ಲೆಂತ್ ಬಂದುಬಿಟ್ರೆ ನಿಮಗೆ ಪಿಕಾಟ್ ಆದಮೇಲೆ ಇನ್ನೂ ಸ್ವಲ್ಪ ಬ್ರಾಡ್ ಅನಿಸುತ್ತೆ, ಉದ್ದ ಅನಿಸುತ್ತೆ, ಫೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ ಸ್ಟಿಚ್ ಮಾಡಿದ್ಮೇಲೆ. ಸೊ ಅಷ್ಟು ಲೆಂತ್ ಚೆನ್ನಾಗಿ ಅನಿಸಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಲೆಂತ್, ಆಲ್ಮೋಸ್ಟ್ ಎಷ್ಟು ಶಾರ್ಟ್ ಆಗುತ್ತೆ ಅಷ್ಟು ಶಾರ್ಟ್ ನೀವು ಡಬಲ್ ಕ್ರೋಶೆನ ಮಾಡ್ಕೋಬೇಕು.
ಸೊ ಪ್ರತಿಯೊಂದು ಹೋಲ್ ಗ್ಯಾಪ್ಗೂ ನಾನು ಒಂದು ಒಂದು ಪಿಕಾಟ್ ಮಾಡ್ಕೋತಾ ಇದ್ದೀನಿ. ಒಂದು ಕಂಬ ಮಾಡಿ 3 ಚೈನ್ ಹಾಕಿ ಕಂಬದ ಕೆಳಗಡೆ ನೀಡಲ್ನ ಹಾಕಿ ದಾರನ ತಂದು 2 ದಾರ ಸೇರಿ ಒಂದು ಮಾಡ್ಕೊಳ್ಳೋದು, ಒಂದು ಪಿಕಾಟ್ ಆಗತ್ತೆ. ಅದೇ ರೀತಿ ನಾನಿಲ್ಲಿ 6 ಪಿಕಾಟ್ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟು 6 ಪಿಕಾಟ್ ಮಾಡ್ಕೊಳ್ತೀನಿ. ಈವನ್ 5 ಕೂಡ ಮಾಡ್ಕೋಬೋದು. 6 ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅದು ಕೌಂಟಿಂಗ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. 6, ಆಲ್ಮೋಸ್ಟ್ 6 ಮಾಡ್ಕೊಳ್ಳಿ. 6 ಪಿಕಾಟ್ ಮಾಡಿ ಆಲ್ಮೋಸ್ಟ್ ಶಾರ್ಟಾಗಿರಲಿ ಫ್ರೆಂಡ್ಸ್, ಸ್ವಲ್ಪ ಪಿಕಾಟ್ಸು ಅಂದರೆ ಕಂಬನ ಶಾರ್ಟ್ ಮಾಡಿದ್ರೆ ಪಿಕಾಟ್ ಶಾರ್ಟಾಗಿ ಬರುತ್ತೆ. ಆದಷ್ಟು ಶಾರ್ಟಾಗಿರಲಿ. ಬೇಕಂದರೆ ಇಲ್ಲಿ ಕೂಡ ಹಾಫ್ ಡಬಲ್ ಕ್ರೋಶೆ ಕೂಡ ನೀವು ಹಾಕ್ಕೋಬೋದು, ಇನ್ನೂ ಶಾರ್ಟಾಗಿ ಬರುತ್ತೆ. ಸೊ ನಾನಿಲ್ಲಿ ಆಲ್ಮೋಸ್ಟ್ ಡಬಲ್ ಕ್ರೋಶನ ಸ್ವಲ್ಪ ಶಾರ್ಟ್ ಮಾಡಿದ್ದೀನಿ ಅಷ್ಟೇ. 6 ಕಂಬಗಳು ಅಂದರೆ 6 ಪಿಕಾಟ್ಗಳನ್ನ ಮಾಡಿ ಸ್ವಲ್ಪ ದಾರ ಮೇಲೆ ಮಾಡ್ತೀನಿ, ಒಂದು ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡ್ತೀನಿ. 6 ಪಿಕಾಟ್ ಆದಮೇಲೆ ಒಂದು ಚಿಕ್ಕ ಬೀಡನ್ನ ದಾರ ಮೇಲೆ ಮಾಡಿ ಒಂದು ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ದಾರ ಸುತ್ತಕೊಂಡು ನೆಕ್ಸ್ಟ್ ಹೋಲ್ ಗ್ಯಾಪ್ಗೆ, ಇಲ್ಲೇನು ಗ್ಯಾಪ್ ಬಿಡೋದು ಬೇಡ, ನೆಕ್ಸ್ಟ್ ಹೋಲ್ ಗ್ಯಾಪ್ಗೆ ನಾನು ಒಂದು ಕಂಬನ ಮಾಡ್ಕೋತೀನಿ. ಒಂದು ಡಬಲ್ ಕ್ರೋಶೆ ಮಾಡಿಕೊಂಡು ಸೇಮ್ ಲೆಂತಲ್ಲಿ ಡಬಲ್ ಕ್ರೋಶೆ ಮಾಡಿಕೊಂಡು ಮತ್ತೆ 3 ಚೈನ್ ಹಾಕಬೇಕು. ಈ ಕಂಬದ ಕೆಳಗಡೆ ಹೋಲ್ ಗ್ಯಾಪ್ ಇರುತ್ತೆ ಅಲ್ವಾ, ಅಲ್ಲಿ ನೀಡಲ್ನ ಹಾಕಿ ದಾರ ಅಂತಂದು 2 ದಾರ ಇರುತ್ತೆ, 2 ದಾರ ಸೇರಿ ಒಂದು ಮಾಡ್ಕೋಬೇಕು. ಸೊ ಇದೇ ರೀತಿ ಈ ಸೈಡ್ ಕೂಡ ಲೆಫ್ಟ್ ಸೈಡ್ ಕೂಡ 6 ಪಿಕಾಟ್ಸ್ನ ಹಾಕ್ಕೊಂಡು ಹೋಗಬೇಕು. 6 ಪಿಕಾಟ್ ಹಾಕಿ ಒಂದು ಬೀಡನ್ನ ಹಾಕ್ತೀನಿ. ಬೀಡ್ ಲಾಕ್ ಮಾಡಲ್ಲ ಫ್ರೆಂಡ್ಸ್, ಹಾಗೆ ಡೈರೆಕ್ಟಾಗಿ ಕಂಬನ ಸ್ಟಾರ್ಟ್ ಮಾಡಿ ಪಿಕಾಟ್ಗಳನ್ನ ಹಾಕ್ಕೊಂಡು ಹೋಗ್ತೀನಿ. ಇಲ್ಲಿ ಕೂಡ 6 ಮಾಡ್ಕೊಳ್ಳೋಣ. ಫಸ್ಟ್ 6 ಮಾಡಿ ಒಂದು ಬೀಡನ್ನ ಹಾಕಿ ಇನ್ನೂ ಒಂದು ಕಡೆ 6 ಮಾಡ್ಕೊಂಡಿದ್ದೀನಿ. ಈ ರೀತಿ ಬರುತ್ತೆ. ಸೊ 6 ಆದಮೇಲೆ ನೋಡಿ 1 ಚೈನ್ ಹಾಕ್ತೀನಿ. ಒಂದು ಅಥವಾ ಟೈಟಾಗಿ 2 ಚೈನ್ ಹಾಕ್ಕೊಂಡ್ರು ನಡೆಯುತ್ತೆ ಫ್ರೆಂಡ್ಸ್. ಒಂದು ಚೈನ್ ಹಾಕಿಬಿಟ್ಟು ನಾವು ಎಲ್ಲಿ ಪಿಕಾಟ್ ಸ್ಟಾರ್ಟ್ ಮಾಡಿದ್ವಿ ಅದೇ ಹೋಲ್ ಗ್ಯಾಪ್ಗೆ, ನೆಕ್ಸ್ಟ್ ಹೋಲ್ ಗ್ಯಾಪಿಗೆ ಬೇಡ ಫ್ರೆಂಡ್ಸ್, ಎಲ್ಲಿ ಪಿಕಾಟ್ ಸ್ಟಾರ್ಟ್ ಮಾಡಿದ್ವಿ ಲಾಸ್ಟ್ ಪಿಕಾಟು ಅದೇ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ದಾರ ಅಂತಂದು ಲಾಕ್ ಮಾಡ್ಕೊಳ್ತೀನಿ. ಟೈಟ್ ಲಾಕ್ ಮಾಡ್ಕೊಳ್ಳಿ, ಸ್ವಲ್ಪ ಟೈಟ್ ಲಾಕ್ ಮಾಡಿಕೊಂಡು ಅಲ್ಲಿಂದ ಒಂದು 2-3 ಚೈನ್ಸ್ನ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಹಾಕ್ಕೊಂಡು ಕಟ್ ಮಾಡಿ ಥ್ರೆಡ್ಸ್ನ ಕಟ್ ಮಾಡಿಬಿಟ್ಟು ತೆಗೆದುಬಿಡೋಣ. ಸ್ಟಾರ್ಟಿಂಗ್ 2 ಚೈನ್ಸ್ ಹಾಕಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ಸೇಮ್ ಹೋಲ್ ಗ್ಯಾಪ್ಗೆ ನಾವು ಕಂಬ ಸ್ಟಾರ್ಟ್ ಮಾಡಿದ್ವಿ ಅಲ್ಲ. ಸೊ ಇಲ್ಲಿ ಸೇಮ್ ಹೋಲ್ ಗ್ಯಾಪ್ಗೆ 1 ಚೈನ್ ಹಾಕಿ ಮಾಡಿದ್ದೀನಿ. ಇವನ್ 2 ಚೈನು ಹಾಕ್ಬೋದು, ಸ್ವಲ್ಪ ಲೆಂತಿ ಹಾಕ್ಬೇಡಿ, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದು ಚೈನ್ ಹಾಕಬಾರ್ದು ಅಷ್ಟೇ, 2 ಚೈನ್ ಹಾಕ್ಬೇಕಂದ್ರೆ ಸೇಮ್ ಲೆಂತ್ ಬರಬೇಕು ನಮಗೆ. ಸೊ ಆ ಥರ ಥ್ರೆಡ್ನ ತೆಗೆದುಬಿಟ್ಟು ಕಟ್ ಮಾಡಿ, ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ ಥ್ರೆಡ್ನ ಈ ಸೈಡ್ ಎಳ್ಕೊಂಡು ಟೈಟ್ ಮಾಡ್ಕೊಂಡಿದ್ದೀನಿ. ಲಾಕ್ ಆಗತ್ತೆ ನಮಗೆ. ಅದನ್ನು ಫ್ರೆಂಡ್ಸ್ ಹಿಂದೆಗಡೆ ನಾವು ಗಮ್ ಮಾಡಿಬಿಟ್ಟು ಪೇಸ್ಟ್ ಮಾಡಿಬಿಡೋಣ. ಈ ರೀತಿ ಬರುತ್ತೆ. ಯಾವಾಗಲೂ ಬೀಡ್ಸ್ ಹಾಕಿ ಡಬಲ್ ಕ್ರೋಶನೇ ಹಾಕ್ತಾಯಿದ್ವಿ ಅಲ್ಲ, ಫಸ್ಟ್ ಟೈಮ್ ನಾನು ಪಿಕಾಟ್ಸ್ನ ಟ್ರೈ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನ್, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಸ್ಯಾರಿಗೆ. ಬೀಡ್ಸ್ ಜಾಸ್ತಿ ಬೇಡ ಅಂದವರು ಈ ರೀತಿ ಪಿಕಾಟ್ಸ್ನ ಈ ಡಿಸೈನಲ್ಲಿ ಟ್ರೈ ಮಾಡ್ಬೋದು. ಸೊ ಬ್ಯಾಕ್ ಸೈಡ್ ಈ ರೀತಿ ನೋಡಿ, ನಮಗೆ ರಿಂಗ್ ಹೆಂಗೆ ಪಾಸ್ ಆಗಿದೆ ಅದೇ ರೀತಿ ಥ್ರೆಡ್ನ, ಎಕ್ಸ್ಟ್ರಾ ಥ್ರೆಡ್ನ ನಾನು ಗಮ್ ಹಾಕಿ ಪೇಸ್ಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಬಿಡ್ತೀನಿ.
ಸೊ ಈ ರೀತಿ ಆ 3 ಚೈನ್ನು ನಾವು ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ನ ಸೇರಿಸ್ಬಿಟ್ಟು ಗಮ್ ಪೇಸ್ಟ್ ಮಾಡಿಬಿಟ್ಟು ಮಿಕ್ಕಿರೋದನ್ನ ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ಈ ರೀತಿ ಫಸ್ಟು ಪ್ಯಾಚಸ್ ಮಾಡ್ಕೊಬಿಡಬೇಕು. ಒಂದು ಸ್ಯಾರಿಗೆ ಫ್ರೆಂಡ್ಸ್ ನಿಮಗೆ 16 ಅರೌಂಡ್ ಆಗುತ್ತೆ. ಅಂದರೆ ಡಿಪೆಂಡ್ ಡಿಸ್ಟೆನ್ಸ್, ಎಷ್ಟು ಡಿಸ್ಟೆನ್ಸ್ಗೆ ನೀವು ಸ್ಟಿಚ್ ಮಾಡ್ತೀರಾ ಅಷ್ಟು ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ 3 3 ಇಂಚಸ್ ಅಷ್ಟು ಮಾಡಿದ್ದೀನಿ. ಒಂದು 16 ಅರೌಂಡ್ ಇಡಿಸಿದೆ ನನಗೆ 3 ಇಂಚಸ್ಸು. ಈ ಥರ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಸ್ಟಿಕ್ ಮಾಡೋಣ, ಗಮ್ ಹಾಕಿ ಒಂಚೂರು ಸ್ಟಿಚ್ ಮಾಡ್ಕೊಳ್ಳೋಣ. 3 ಇಂಚಸ್ಗೆ ಒಂದು ಪ್ಯಾಚ್ ಆ ಥರ ನಾನು ತೊಗೊಂಡಿದ್ದೀನಿ ನೋಡಿ. 3 ಇಂಚಸ್ಗೆ ಒಂದು ಪ್ಯಾಚು, ನೀವು 2.5 ಕೂಡ ನೀವು ಹಾಕ್ಕೋಬೋದು. ಸಾಕನ್ನಿಸ್ತು ಇದು ಸಿಂಪಲ್ ಸ್ಯಾರಿಗೆ 3 ಇಂಚಸ್ಗೆ ಒಂದು ಪ್ಯಾಚು ಸಾಕನ್ನಿಸ್ತು. ಸೊ ಸ್ಯಾರಿ ಮೇಲೆ ಬಂದಿದೆ ಅಲ್ವಾ, ಹ್ಯಾಂಗಿಂಗ್ಸ್ ಆದರೆ ನೀವು ಇನ್ನೂ ಒಂದು ಸ್ವಲ್ಪ ಹತ್ತಿರ ಹಾಕ್ಕೊಂಡ್ರು ನಡೆಯುತ್ತೆ, ಯಾಕಂದರೆ ಹ್ಯಾಂಗ್ ಆಗುತ್ತೆ. ಇದು ಆಲ್ಮೋಸ್ಟ್ ಸ್ಯಾರಿ ಮೇಲೆ ಬರುತ್ತಲ್ಲ ಫ್ರೆಂಡ್ಸ್. ನೋಡಿ, ಒಂದು ಪ್ಯಾಚ್ ತೊಗೊಂಡು ಸ್ವಲ್ಪ ಸ್ವಲ್ಪ ಗಮ್ ಹಾಕಿ, ಸ್ವಲ್ಪ ಅಂದರೆ ತುಂಬ ತಿನ್ನಾಗಿ ಹಾಕಿ, ಯಾಕಂದರೆ ಹಿಂದಗಡೆ ಮಾರ್ಕ್ ಕುತ್ಕೊಬಿಡುತ್ತೆ. ಸೊ ಈ ರೀತಿ ಚೂರು ಗಮ್ ಹಾಕ್ಬಿಟ್ಟು ನಾನು ನೋಡಿ ಸೆಕೆಂಡ್ ಪಿಕಾಟ್ ಇರುತ್ತೆ ಅಲ್ವಾ, ಸೊ ಸೆಕೆಂಡ್ ಪಿಕಾಟ್ ಆ ಸರ್ಕಲ್ ಏನಿದೆ ಹೋಲು ಮಧ್ಯದಲ್ಲಿ ಸೆಂಟರಲ್ಲಿ ಅದು ಪೂರ್ತಿ ಸೀರೆ ಮೇಲೆ ಬರೋ ಥರ ನಾನು ಸ್ಟಿಕ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಕೆಳಗೆ ಮಾಡ್ಕೋಬೋದು, ಇಲ್ಲ ಇನ್ನೂ ಮೇಲೆ ಮಾಡ್ಕೋಬೋದು, ಯಾವ ರೀತಿ ನಿಮ್ಮ ಇಷ್ಟ ಬರುತ್ತೆ ಈ ಥರ ಮಾಡ್ಕೊಂಡು ನಾನು ಸೆಕೆಂಡ್ ಪಿಕಾಟ್ಸ್ ಏನಿದೆ ಅದನ್ನು ಜಿಗ್ಜ್ಯಾಗೆ ಕರೆಕ್ಟಾಗಿ ಮಾಡಿದ್ದೀನಿ. ಒಂದು ಸ್ವಲ್ಪ ಆರ್ಚ್ ಅನ್ನೋದು ಸ್ಯಾರಿಯಿಂದನೇ ಸ್ಟಾರ್ಟ್ ಆಗಲಿ ಅಂದ್ಬಿಟ್ಟು ಈ ಥರ ಜಸ್ಟ್ ಪ್ರೆಸ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಡ್ರೈ ಆಗಿಬಿಡಬೇಕು ಎಲ್ಲ ಪ್ಯಾಚಸ್ನು, ಚೂರು ಗಮ್ ಹಾಕಿ ಸ್ಟಿಕ್ ಮಾಡಿಬಿಡಿ, ಆಮೇಲೆ ಸ್ಟಿಚ್ ಮಾಡೋದು ತುಂಬ ಈಸಿ ಆಗುತ್ತೆ ನಿಮಗೆ. ನಾನಿಲ್ಲಿ ತೋರಿಸೋದಕ್ಕೆ ಇನ್ನೂ ಡ್ರೈ ಆಗಿಲ್ಲ, ಹಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ನಾಟ್ ಮಾಡ್ಕೊಂಡಿದ್ದೀನಿ, ನಾರ್ಮಲ್ ಎಮ್ಮಿಂಗ್ ಥ್ರೆಡ್ ಇದು, ಕಾಟನ್ ಥ್ರೆಡ್ಡು, ಎಮ್ಮಿಂಗ್ ನೀಡಲ್ಲು. ಸೊ ನಾಟಿಂದ ಬರಲಿ, ಸೆಂಟ್ರಲ್ಲಿ ತೊಗೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಬೀಡನ್ನ ಇನ್ಸರ್ಟ್ ಮಾಡಿ ಇವಾಗ ಸ್ಟಿಚ್ ಮಾಡೋಣ. ಸೊ ಇದಕ್ಕೆ ಮೀಡಿಯಮ್ ಸೈಜು, ಸ್ಮಾಲ್ ಸೈಜು ಮತ್ತು ಬಿಗ್ ಸೈಜ್ 3 ಸೈಜು ತೊಗೊಂಡಿದ್ದೀನಿ. ಸೊ ನೋಡಿ, ಬೇಕಂದರೆ ಸೈಜಸ್ ವೇರಿ ಮಾಡ್ಕೋಬೋದು, ನಿಮ್ಗೆ ಇಷ್ಟ ಯಾವ್ದು ಬೇಕಾದ್ರೂ ಆ ಥರ ಸ್ಟಿಚ್ ಮಾಡ್ಬೋದು. ವಿತೌಟ್ ಬೀಡ್ ಹಾಗೆ ಕೂಡ ನೀವು ಖಾಲಿ ಬಿಡ್ಬೋದು. ಸೊ ಬಟ್ ಸ್ಟಿಚ್ ಮಾಡಿದ್ರೇ ಅದು ತುಂಬ ಲುಕ್ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆ ಬೀಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಒನ್ ಟೈಮ್ ಮಾಡಿಬಿಟ್ಟು ಇನ್ನೂ ಒನ್ ಟೈಮು ಎಕ್ಸ್ಟ್ರಾ ಸೇಮ್ ಬೀಡಿಗೆ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಪಲ್ಲು ಕಲರೇ ನೀವು ಕಾಟನ್ ಥ್ರೆಡ್ನ ತೊಗೊಳ್ಳಿ, ಹಿಂದೆಗಡೆ ಸ್ಟಿಚ್ ಮಾಡಿರೋದು ಕಾಣಿಸ್ಬಾರ್ದು. ಈ ಥ್ರೆಡ್, ಈ ಪ್ಯಾಚ್ ಏನಿದೆ ಅದ್ರ ಮೇಲೆ ಸ್ಟಿಚ್ ಮಾಡಿದ್ರೂ ಥ್ರೆಡ್ ಒಳಗಡೆ ಹೋಗ್ಬಿಡುತ್ತೆ ಫ್ರೆಂಡ್ಸ್, ಅಷ್ಟು ಗೊತ್ತಾಗೋದಿಲ್ಲ, ಕಾಣಿಸೋದಿಲ್ಲ. ಸೊ ಅದಕ್ಕೆ ಪಲ್ಲು ಕಲರ್ ಥ್ರೆಡ್ ತೊಗೊಳ್ಳಿ ನೀವು. ನೋಡಿ, corner right side corner picot ಏನಿದೆ ಅದನ್ನು ಕೂಡ ನಾನು ಅದೆಲ್ಲ ಗಮ್ ಹಾಕಿ ನಾನು ಸ್ಟಿಕ್ ಮಾಡಿರೋದಿಲ್ಲ, ಅದಕ್ಕೋಸ್ಕರ ಒಂದೊಂದು ಸತಿ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಎದ್ದು ಬಿಡುತ್ತೆ ಸೀರೆ ಮೇಲೆ. ಅದಕ್ಕೆ ಅಲ್ಲೊಂದು ಸತಿ ನೋಡಿ, ಮತ್ತು ಸೆಂಟ್ರಲ್ಲಿ ಒಂದು ಬೀಡನ್ನ ಹಾಕ್ತೀನಿ, ಬಿಗ್ ಸೈಜ್ ಬೀಡ್. ಸೆಂಟ್ರಲ್ಲಿ ಒಂದು ಬಿಗ್ ಸೈಜ್ ಬೀಡನ್ನ ಹಾಕೋದು.
ಅದನ್ನು ಕೂಡ ಈ ಥರ ಸ್ಟಿಚ್ ಮಾಡಿಕೊಂಡು ಕೆಳಗಡೆ ಬಟ್ಟೆಗೂ ಮತ್ತು ಆರ್ಚಿಗೆ ಸ್ವಲ್ಪ ಬಟ್ಟೆ ಸೇರಿಸ್ಬಿಟ್ಟು, ಆ ಗಮ್ ಜಾಸ್ತಿ ಪೇಸ್ಟ್ ಮಾಡಲ್ವಲ್ಲ ಫ್ರೆಂಡ್ಸ್, ನಮಗೆ ಸ್ಟಿಫ್ನೆಸ್ಗೋಸ್ಕರ ಅಂದರೆ ಒಂದು ಸ್ವಲ್ಪ ಅಟ್ಯಾಚ್ ಆಗಲಿ ಅಂದ್ಬಿಟ್ಟು ಸ್ಯಾರಿನೂ ಸೇರಿಸಿ ಪ್ಯಾಚಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಾಂದರೆ ನಮಗೆ ಆವಾಗವಾಗ ಎದ್ದು ಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸೆಕ್ಯೂರ್ಗೋಸ್ಕರ ಈ ಥರ ಅಲ್ಲಲ್ಲಿ ನಾವು ಸ್ಟಿಚ್ ಮಾಡ್ಕೊಂಬಿಡೋಣ. ಥ್ರೆಡ್ ಏನು ಕಾಣಿಸೋದಿಲ್ಲ ಫ್ರೆಂಡ್ಸ್, ಥ್ರೆಡ್ಡು ಅದರೊಳಗಡೆ ಇದಾಗೋಗುತ್ತೆ, ಮರ್ಜಾಗೋಗುತ್ತೆ, ಥ್ರೆಡ್ ಕಾಣಿಸೋದಿಲ್ಲ. ಸೊ ಈ ರೀತಿ ಎಲ್ಲಿ ಅನಿಸುತ್ತೆ ನಿಮಗೆ ಅಲ್ಲಿ ಸ್ಟಿಚ್ ಮಾಡಿ. ಕಾರ್ನರ್ಸ್ ಮಾತ್ರ ಸೊ ಸ್ಟಿಚ್ ಮಾಡಲೇಬೇಕು, ಕಾರ್ನರ್ಸು ಮತ್ತು ಸೊ ರಿಂಗ್ ಟಿಪ್ಪು ಮೇಲೆ ಫ್ರಂಟ್ ಅಪ್ಸೈಡ್ ಟಿಪ್ಪು ಕಾರ್ನರ್ಸು ಎಲ್ಲ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಬೇಕಂದರೆ ಅಲ್ಲಲ್ಲಿ. ಸೊ ಹಿಂದೆಗಡೆ ಜಿಗ್ಜ್ಯಾಗ್ಗೆ ನಾರ್ಮಲ್ ಒಂದಷ್ಟು ನಾಟ್ಸ್ ಹಾಕ್ಬಿಡೋಣ. ಸೊ ಒಂದು 4-5 ಕಡೆ ನಾನು ಸ್ಟಿಚ್ ಮಾಡಿದ್ದೀನಿ. ಸ್ಟಿಚ್ ಮಾಡಿಬಿಟ್ಟು ಒಂದು 4-5 ನಾರ್ಮಲ್ ಗಂಟೆಗಳು ಹಾಕಿ 4-5 ಟೈಮ್ಸ್ ನಾಟ್ಸ್ ಹಾಕ್ಕೊಳ್ಳೋಣ. ಹಾಕಿ ಥ್ರೆಡ್ನ ಕಟ್ ಮಾಡಿಬಿಡೋದಷ್ಟೇ. ಸೊ ತುಂಬ ಫಾಸ್ಟಾಗಿ ಆಗುತ್ತೆ ಈ ಪ್ಯಾಚಸ್ ಕೂಡ ಅಷ್ಟೇ, ನೀವು ಸ್ಟಿಚ್ ಮಾಡೋದು ಕೂಡ ತುಂಬ ಈಸಿ ಡಿಸೈನ್ ಇದು. ಸೊ ನಾರ್ಮಲಾಗಿ ಯು ಶೇಪ್ ಆರ್ಚೆ ಜಾಸ್ತಿ ನೋಡ್ತಾ ಇದ್ದೀವಿ ಅಂದರೆ ಈ ಥರ ಪ್ಯಾಚಸ್ ಟೈಪ್ ನೀವು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ರೆಗ್ಯುಲರ್ ಕುಚ್ಚು, ರೆಗ್ಯುಲರ್ ಆರ್ಚ್ಗಿಂತ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ನಾರ್ಮಲಾಗಿ ಯಾವಾಗಲೂ ಬೀಡ್ಸ್ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೆ, ಡಬಲ್ ಕಂಬ, ಅಯ್ಯೋ ಡಬಲ್ ಕ್ರೋಶೆಗೆ ಬೀಡ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ಆರ್ಚ್ ಮಾಡ್ತಾಯಿದ್ವಿ. ಇದು ಪಿಕಾಟ್ಸಲ್ಲಿ ಮಾಡಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಅಂದರೆ ಸ್ಯಾಂಪಲ್ ಪೀಸಲ್ಲಿ ತೋರಿಸಿರ್ಬೇಕು ಫ್ರೆಂಡ್ಸ್, ಇದು ಸ್ಯಾರಿಗೆ ತುಂಬ ಚೆನ್ನಾಗಿತ್ತಂತ ನಾನು ಮತ್ತೆ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ನೀಟಾಗಿ ಬಂದಿತ್ತು. ನಿಮಗೆ ಡಿಸ್ಟೆನ್ಸ್ ಜಾಸ್ತಿ ಆಯಿತು ಅಂದರೆ 2.5 ಇಂಚಿಗೆ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು. ನನಗಿಷ್ಟು ಅಂದರೆ 3 ಇಂಚಸ್ ತುಂಬ ನೀಟಾಗಿ ಕಾಣ್ತಿದೆ ಅಂತ ಸಾಕು, 3 ಇಂಚಸ್ಸಿಗೆ ಮಾಡಿದ್ದು. ಸೊ ಇದು ನಮಗೆ 16 ಇಡ್ಸಿದೆ ಫ್ರೆಂಡ್ಸ್ ಒಂದು ಸ್ಯಾರಿಗೆ. ನೀವು 2.5 ಮಾಡಿದ್ರೆ ಒಂದು 18 ಇಡ್ಸುತ್ತೆ ಪ್ಯಾಚಸ್ಸು. ಸೊ ಟೋಟಲ್ ಫೈನಲಾಗಿ ಈ ರೀತಿ ಕಾಣಿಸ್ತಾ ಇದೆ ಲುಕ್ಕು. ತುಂಬ ನೀಟಾಗಿ ಬಂದಿತ್ತು ಲುಕ್ಕು. ನನ್ನ ಬಾರ್ಡ್ರ್ ಏನು ಬಂದಿದೆ ಆ ಕಲರಲ್ಲಿ ಪ್ಯಾಚಸ್ ಮಾಡಿದ್ದೀನಿ. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್ 650 to 750 around charge ಮಾಡ್ತಾರೆ. ಕಡಿಮೆ ಜಾಸ್ತಿ ಪ್ಲೇಸಸ್ ಕೂಡ ಡಿಪೆಂಡ್ ಆಗುತ್ತೆ. ನೀವು ಪ್ಲೇಸಸ್ಸು ನಿಮ್ಮ ಫಿನಿಶಿಂಗು ಟೈಮಿಂಗ್ಸ್ ನೋಡಿಕೊಂಡು ಚಾರ್ಜ್ ಮಾಡ್ಬೋದು. ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಖಂಡಿತ ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching friends. Thank you.